ನಾಡು ನಾಡಿಗೆ ಮಠವ ಕಟ್ಟಿಸಿ, ಎಲ್ಲಾ ಲಿಂಗರ ಮೂರ್ತಿ ಸ್ಥಾಪಿಸಿ, ನಾಡು ನಾಡಿಗೆ ಮಠವ ಕಟ್ಟಿಸಿ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರೀ ಇವಾಗ ಏನೈತ್ ನೋಡ್ರಿ, ಜರಿಗ್ ಬಂದು ಇಳ್ಕೊಂಡು ಆಕ್ಚುಲಿ ಬಿರ್ಲಾ ಇಂದ ಜರಿಗ್ ಏನೈತ್ ನೋಡ್ರಿ ಬಸ್ ಇರ್ತಾವು. ಸೊ ಬೆಳಗ್ಗೆ ಬಂದಿ ನೋಡ್ರಿ, ಸಾಯಂಕಾಲ ಆದ್ರ ಗಾಡಿ ಒಳಗ್ ಬರ್ತೀವಿ. ಬಟ್ ಬೆಳಗ್ಗೆ ಬೆಳಗ್ಗೆ ಅಲ್ರಿ, ಹಂಗಾಗಿ ಬಸ್ಸಿಗೆ ಬಂದಿವಿ. ಸಾಯಂಕಾಲ ಏನೈತ್ ನೋಡ್ರಿ, ಇವತ್ತ ತೇರ್ ಇರುತ್ತ. ಬಟ್ ತೇರಿನ ಟೈಮಿಗೆ ಬಂದಿವಿ ಅಂದ್ರ ನಮ್ಗ ಆ ಕಡೆ ಈ ಕಡೆ ಪೂಜೆ ಮಾಡ್ಸಕ ಗದ್ಲ ಬಾಳ ಇರ್ತ ನೋಡ್ರಿ, ಟೈಮ್ ಸಿಗಂಗಿಲ್ಲ ಅಂತ ಅನ್ಕೊಂಡು ಬೆಳಗ್ಗೆನ ಬಂದೀವಿ. ಇದು ನೋಡ್ರಿ, ಇಲ್ಲಿಂದ ಹೋಗ್ಬೇಕಾದ್ರೆ ಏನೈತ್ ನೋಡ್ರಿ, ಗೇಟ್ ನಿಮ್ಗ್ ಕಾಣಿಸುತ್ತಲ್ಲ, ಇಲ್ಲಿಂದ zari jatra ಏನೈತಲ್ಲ ಸ್ಟಾರ್ಟ್. ಯಾಕಂದ್ರ ಸಾಯಂಕಾಲ ಆ ಗದ್ದಲದೊಳಗ ನಾವ್ ಏನೈತ್ ನೋಡ್ರಿ ಗುದ್ದಾಡ್ಕೊಂತ ಏನೈತಿಲ್ಲ ಮಠಕ್ ಮುಟ್ಟೋದೇ ಸಾಕಾಗಿರುತ್ತ. ಆ ಟೈಮ್ನಾಗ ವಿಡಿಯೋ ಮಾಡಾಕು ನನ್ಗ ಏನೈತ್ ನೋಡ್ರಿ ಟೈಮ್ ಸಿಗಂಗಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆನೆ ಅನ್ಕೊಂಡ್ ಬಂದೀವಿ. ಬಟ್ ಬೆಳಗ್ಗೆ ಅಂದ್ರೂನು ಆಲ್ರೆಡಿ ನೋಡ್ರಿ ಸ್ವಲ್ಪ ಆಗ್ಲೇ ಬಿಸಿಲಾಗೈತಿ. ಬಟ್ ಪೂರ್ತಿ ಏನಿಲ್ಲ ನಿಮ್ಗ್ ಕಾಣ್ಸಾತ ಒಂದೊಂದ್ ಅಂಗಡಿ ಏನೈತ್ ನೋಡ್ರಿ, ಅಲ್ಲಿ ಏನ್ ಪ್ಲಾಸ್ಟಿಕ್ ಹಾಕ್ಯಾರಲ್ಲ ಅವು ಅಂಗಡಿ ಏನೈತಿಲ್ಲ ಓಪನ್ ಆಗಿಲ್ಲ ಇನ್ನು. ಯಾಕಂದ್ರ ಅಷ್ಟ್ ಜಲ್ದಿ ಬಂದೀವಿ ನಾವು. ಪೂಜಾ ಅಂದ್ರ ಮುಂಜಾನೆ ಮುಂಜಾನೆನ ಮಾಡ್ತಾರ ನೋಡ್ರಿ. ಯಾಕಂದ್ರ ಪೂಜಾ ಹೊತ್ತಾದ್ಮೇಲೆ ಜಾಸ್ತಿ ಏನು ಮಾಡಲ್ಲ. ಪೂಜಾ ಬಿಟ್ಟುನು ಏನೈತ್ ನೋಡ್ರಿ ಇನ್ನೂ ಸ್ವಲ್ಪ ಪ್ರೋಗ್ರಾಮ್ ಅದಾವು ಬೆಳಗ್ಗೆನು. ಸೊ ಹಂಗಾಗಿ ಬೆಳಗ್ಗೆ ಪೂಜಾನು ಆಗುತ್ತ ಪ್ರೋಗ್ರಾಮು ಆಗುತ್ತ ಅಂತ ಹೇಳಿ ಜಲ್ದಿನ ಬಂದಿವಿ. ಇಲ್ಲಿಂದ ಏನೈತ್ ನೋಡ್ರಿ ನಡ್ಕೊಂಡ್ ಹೊಂಟಿವಿ ನೋಡ್ರಿ. ಸ್ವಲ್ಪ ಅಂಗಡಿ ಏನೈತಿಲ್ಲ ಓಪನ್ ಆಗ್ಯಾವು. ಬಟ್ ನಾರ್ಮಲ್ ಆಗಿ ಏನ್ ನಮ್ ಕಡೆ ಜಾತ್ರೆ ಬಂದಾಗ ಈ ತರ ಏನ್ ಜಾಸ್ತಿ ಬಟ್ಟಿ ಏನ್ ಬಾಳ್ ಬರಲ್ಲ, ಜಾಸ್ತಿ ಅಂತಿಲ್ಲ ಗೊತ್ತಿಲ್ಲ. ನಮ್ ಊರಾಗೆಲ್ಲ ನಾವ್ ನೋಡಿದ್ರ ಪ್ರಕಾರ ಏನೈತ್ ನೋಡ್ರಿ ಬಟ್ಟಿ ಅಂಗಡಿ ಎಲ್ಲ ಬರಲ್ಲ. ಬಟ್ ಇಲ್ಲಿ ಜಾತ್ರೆ ಒಳಗೆಲ್ಲ ಏನೈತ್ ನೋಡ್ರಿ ನಿಮಗ್ ಕಾಣಿಸ್ತಿರ್ಬೋದು, ಬಟ್ಟಿ ಅಂಗಡಿ ಆಗ್ಲಿ, ಮತ್ತೇನೈತ್ ನೋಡ್ರಿ ಚಪ್ಪಲ್ ಅಂಗಡಿ ಆಗ್ಲಿ, ಪ್ರತಿಯೊಂದು ಒಂದೇನ ಆಲ್ಮೋಸ್ಟ್ ಏನ್ ಸಪ್ತಾ ನೋಡಿದ್ರೆಲ್ಲ ನೀವು ಸಪ್ತಾ ತರಾನೇ ಕಾಣಿಸುತ್ತ. ಸೇಮ್ ಅಂತಾನೆ ಹೇಳ್ಬೋದು. ಯಾಕಂದ್ರ ಸಪ್ತಾದೊಳಗ ಏನೇನ್ ಅಂಗಡಿ ಬಂದಿರ್ತಾವ ನೋಡ್ರಿ, ಆ ತರಾನೇ ಇಲ್ಲಿ ಅಂಗಡಿ ಹಾಕಿರ್ತಾರೆ. ಯಾಕಂದ್ರ ಜಾತ್ರೆ ಒಳಗ ಆಲ್ಮೋಸ್ಟ್ ಏನ್ ಬಂದ್ರುನು ಎಲ್ಲಾನು ಜಾತ್ರೆ ಮುಗ್ಸಾಕ್ ಒಂದೇ ಕಡೆ ಆಗ್ಬಿಡುತ್ತ ಅಂತ ಹೇಳಿ ನೋಡ್ತಿರ್ಬೋದು ಇಲ್ಲಿ ನೀವು. ಆಕ್ಚುಲಿ ನನ್ಗ ನನ್ನ ವಿಡಿಯೋದಾಗ ನೋಡ್ದಂಗೆಲ್ಲ ನಿಮ್ಗ್ ಗೊತ್ತಿರುತ್ತೆ ನನ್ಗೆ ಹೆಣ್ಮಕ್ಳ ಇಷ್ಟ ಅಂತೇಳಿ. ಸೊ ಅವು ಏನ್ ಫ್ರಾಕ್ ನೋಡಿದ ತಕ್ಷಣ ಅಂದ್ರ ಬಾಳ ಇಷ್ಟ ಆಗ್ತಾವ ನೋಡ್ರಿ. ಹಂಗಾಗಿ ನಾನು ಎಲ್ಲೆಲ್ಲಿ ಫ್ರಾಕಿನ ಅಂಗಡಿ ಅದಾವ ಎಲ್ಲಾನು ತೋರ್ಸಾತೀನಿ ನಿಮ್ಗ. ಯಾಕಂದ್ರ ಕ್ಯೂಟ್ ಕ್ಯೂಟ್ ಏನೋ ಫ್ರಾಕ್ ನೋಡ್ತಿದ್ದಂಗನ ಏನೋ ಹೆಣ್ ಹುಡುಗರು ನೋಡೋ ತರಾನೇ ಅನಸ್ತಿರ್ತ ನನಗ. ಒಂದ್ ಅರ್ಧ ಅಂಗಡಿ ಏನೋ ಓಪನ್ ಆಗ್ಯಾವ ಅನ್ಸುತ್ ನೋಡ್ರಿ ಇಲ್ಲಿ, ಅರ್ಧಕ್ಕರ್ಧ ಅಂಗಡಿ ಇನ್ನ ಬಂದ ಅದಾವು. ಬಟ್ ಆದ್ರೂನು ಅದಕ್ಕೆ ಇವಾಗ ಜಲ್ದಿ ಬಂದಿ ಅನ್ನೋ ಸಲುವಾಗಿನ ನೋಡ್ರಿ ರೋಡ್ ಎಲ್ಲ ಎಲ್ಲ ಐತಲ್ಲ ಸ್ವಲ್ಪ ಖಾಲಿ ಖಾಲಿ ಐತಿ. ಬಟ್ ಬಂದ್ ಏನೋ ಅನ್ಕೊಂಡ್ ಬಂದದ್ದಕ್ಕೂನು ಖುಷಿ ಆಯ್ತು, ಯಾಕಂದ್ರ ಖಾಲಿ ಖಾಲಿ ಐತಿ ಅಂತ ಹೇಳಿ. ಸೊ ಬರ್ರಿ ಇವಾಗ ಹಂಗೆ ಕರ್ಕೊಂಡ್ ಹೋಗ್ತೀನಿ. ಬರ್ತಿದ್ದಂಗ ನೋಡ್ರಿ ಇಲ್ಲಿ ಇದೇ ಏನೈತಲ್ಲ ಪಳಾರ್ ಅಂಗಡಿ. ನಮ್ ಕಡೆ ಏನ್ ನೋಡ್ರಿ ಜಾತ್ರೆ ಮಾಡಿದ ತಕ್ಷಣ ಪಳಾರ ಹಾಕಿಸ್ಕೊಲಾರ್ದ ಏನ್ ಹೋಗಂಗಿಲ್ಲ. ಯಾಕಂದ್ರ ಚುಮ್ಮರಿ ಸೇವ್ ಏನ್ ಹಾಕಿಸ್ಕೊತೀವಿ ನೋಡ್ರಿ, ಅದಕ್ಕ ನಮ್ ಕಡೆ ಏನೈತಿಲ್ಲ ಪಳಾರ್ ಅಂತ ಕರಿತೀವಿ. ಸೊ ನಮ್ ಕಡೆ ನಾನು ಹಿಂದಿನ ವಿಡಿಯೋದಾಗ ಹೇಳ್ದಂಗ ಸೇಮ್ ಇದು ಕರ್ನಾಟಕ ಜಾತ್ರೆ ತರ ಆಗೋದ್ಲಿಂತ್ರ ಪಳಾರ್ ಅಂತ ಹೇಳ್ತೀನಿ. ಮತ್ತೆ ಜಾತ್ರೆ ಬಂದ ತಕ್ಷಣ ನೋಡ್ರಿ ಬಳಿ ಎಲ್ಲಾ ಇಟ್ಕೋತೀವಲ್ಲ, ಸೊ ಹಂಗಾಗಿ ಎಲ್ಲಾರು ಬಳಿ ಇಟ್ಕೊಳತಿದ್ರು.
ಇರ್ಲಿ ಅಂತೇಳಿ. ಅದೇನ್ ಜಾತ್ರೆ ನೋಡ್ತಿದ್ದಂಗ ನಾವ್ ಹೋಗಿ ಇಟ್ಕೋಬೇಕಂತೇನಿಲ್ಲ, ಬಟ್ ನೋಡ್ತಿದ್ದಂಗನ ಏನೈತ್ ನೋಡ್ರಿ, ನಮ್ದೆಲ್ಲ ಏನೈತಲ್ಲ ಮೊದಲ್ ಜಾತ್ರೆ ಊರ್ ಕಡೆ ಮಾಡ್ತೀವಿ, ಪ್ರತಿಯೊಂದು ನೆನಪಾಗತ್ತಂತೇಳಿ ಬಳಿ ಇಟ್ಕೊಳ್ಳೋದ್ ಏನೈತಲ್ಲ ನೋಡಾಕತ್ತಿದ್ ನಾನು. ಅದಾದ್ಮೇಲೆ ಇಲ್ಲಿ ನೋಡ್ರಿ ಲೈನ್ ಹಿಡಿದ್ ಏನೈತಲ್ಲ ಫುಲ್ ಎಲ್ಲ ಫುಲ್ ಫುಲ್ ಜಾತ್ರೆ ಜೋರ್ ಬಂದ್ಬಿಟ್ಟಾವು. ಮೊದಲ್ ಏನೈತ್ ನೋಡ್ರಿ, ಇವಾಗ ಇನ್ನು ನಾವ್ ಏನು ಶಾಪಿಂಗ್ ಮಾಡ್ಲಿ, ಯಾಕಂದ್ರ ಪೂಜಾಕಂತ ಬಂದೀವಿ ಅನ್ಕೊಂಡು ಆಲ್ಮೋಸ್ಟ್ ಮಠದ ಹತ್ರ ಏನೈತ್ ನೋಡ್ರಿ ಬಂದ್ವಿ ನಾವು. ನಾವು ಮಠದ ಹತ್ರ ಬರ್ತಿದ್ದಂಗನ ಏನ್ ನೋಡ್ರಿ ಇಲ್ಲಿ ನಿಮ್ಗೆ ಅಂಗಡಿ ಕಾಣಿಸಾತವ್ ನೋಡ್ರಿ, ಈ ಬತ್ತಿ ಅಂಗಡಿ ಏನಂತೀವಿ ನೋಡ್ರಿ, ಈ ಬತ್ತಿ ಮತ್ ದೇವ್ರ ಫೋಟೋ ಎಲ್ಲ ಏನಿರುತ್ತೆ ನೋಡ್ರಿ ಅಲ್ಲಿಂದ ಸ್ಟಾರ್ಟ್. ಆಕ್ಚುಲಿ ಅಲ್ಲಿ ಹೊರಗಡೆ ಏನೊಂದ್ ದ್ವಾರ ಬಾಗ್ಲ ಅಂತ ಏನ್ ಮಾಡಿರ್ತೀವಲ್ಲ ಅದಾ ತರನ ಇಲ್ಲಿ ಒಂದ್ ಐತ್ ನೋಡ್ರಿ, ಮಠದ ಹತ್ರ ಒಂದು ಮತ್ತ್ ಅಲ್ಲಿ ರೋಡ್ ಹತ್ರ ಒಂದು, ಎರಡ್ ಬಾಗ್ಲ ಹಾಕ್ಯಾರ ಅವ್ರು. ಸೊ ಇಲ್ಲಿಂದ ಏನೈತ್ ನೋಡ್ರಿ ದೇವಸ್ಥಾನದ ಕಡೆ ಏನೈತಿಲ್ಲ ಬಂದ್ವಿ ಇವಾಗ. ಇಲ್ಲಿ ನಿಮಗ್ ಕಾಣಿಸ್ತಿರ್ಬೋದ್ ನೋಡ್ರಿ ಎಲ್ಲ, ಯಾಕಂದ್ರ ಇವತ್ತ ಎಲ್ರಿ ತೇರ್, ಹಂಗಾಗಿ ಎಲ್ಲಾ ತೆಂಗಿನಕಾಯಿ ಅರಿಶಿನ ಕುಂಕುಮದ್ದೆಲ್ಲ ಎಲ್ಲಾ ಅಂಗಡಿ ಇಲ್ಲೇ ಅದಾವು. ಸೊ ಇಲ್ಲಿಂದ ಏನ್ ಹೋಗ್ತೀವಲ್ಲ ಇಲ್ಲಿಂದಾನೇ ಮಠ ಐತಿ, ಇವಾಗ ನಿಮ್ಗೆ ತೋರಿಸ್ತೀನಿ ನಾನು. ಇದು ಬೆಳಗ್ಗೆ ಬೆಳಗ್ಗೆನ ಸ್ವಲ್ಪ ಮುಗಿಸ್ಕೊಂಡ್ಬಿಟ್ಟಿವಿ ಅಂದ್ರ ಸಾಯಂಕಾಲ ನಮ್ಗೆ ಏನೈತ್ ನೋಡ್ರಿ, ಪೂಜೆ ಗೀಜೆ ಎಲ್ಲಾ ಮುಗ್ದಿರ್ತ, ಜಸ್ಟ್ ತೇರ್ ನೋಡ್ಕೊಂಡ್ ಹೋಗಾಕ್ ನಮ್ಗೂ ಒಂಥರ ಖುಷಿ ಆಗತ್ತ ಅಂತೇಳಿ. ಇದೇನ್ ಮಠ ಬಂತ್ ನೋಡ್ರಿ ಇವಾಗ, ಇದೇ ಯಲ್ಲಾಲಿಂಗನ್ ಮಠ ಅಂತೇಳಿ. ಇವಾಗ ಹೋಗಿ ಸೈಡ್ ಅಲ್ಲಿ ಇನ್ನೂ ಒಂದ್ ಮಠ ಐತ್ರಿ, ಬಟ್ ಅಲ್ಲಿಂದ ಹೋಗತ್ತೀವಿ ನೋಡಿ, ಅಲ್ಲಿ ಬಲೂನ್ ಬಾಳ್ ಕಾಣ್ಸಾತಾವ ಅಂತ ನಾನ್ ನಿಮ್ಗ್ ತೋರ್ಸಾತೀನಿ. ಜಾತ್ರೆ ಅಂದ್ರನ ಹಂಗ ನೋಡ್ರಿ, ಯಾಕಂದ್ರ ಮಕ್ಕಳು ಖುಷಿ ಆಗೋದ ಏನೈತಿಲ್ಲ ಪುಗ್ಗ. ಆಕ್ಚುಲಿ ಪುಗ್ಗ ನೋಡಿದ್ರೆ ಒಂದ್ ಜಾತ್ರೆ ಅಂತ ಹೇಳ್ಬೋದು. ಹಂಗೆ ಹೋಗ್ಬೇಕಾದ್ರ ನೋಡ್ಕೊಂಡ್ ಹೊಂಟೀನಿ. ಈ ಕಡೆ ಒಂದು, ಈ ಕಡೆ ಒಂದು ಮಠ ಏನೈತ್ ನೋಡ್ರಿ. ಆಕ್ಚುಲಿ ಈ ಕಡೆನೂ ಒಂದ್ ದೇವ್ರು, ಆ ಕಡೆ ಒಂದ್ ಐತಿ. ಬಟ್ ಸ್ಟ್ರೇಟ್ ಕಾಣೋದ್ ಏನೈತ್ ನೋಡ್ರಿ ಯಲ್ಲಾಲಿಂಗ ಮಠ ಏನಂತ ಹೇಳ್ತೀವಲ್ಲ, ಯಲ್ಲಾಲಿಂಗೇಶ್ವರ ಮಠ. ಬಾಳ ಏನ್ ಗದ್ಲಿಲ್ಲ, ನೋಡಾತ್ತೀರಿ ನೀವು, ಸ್ವಲ್ಪ ಗದ್ಲೈತಿ. ಗದ್ಲ ಇರ್ಬಾರ್ದ ಅನ್ಕೊಂಡನ ಬೆಳಗ್ಗೆನ ಬಂದ್ವಿ, ಬಟ್ ಗದ್ಲಿಲ್ಲ. ಬಟ್ ಆದ್ರೂ ಅಷ್ಟ್ ಜಲ್ದಿ ಅಂದ್ರ ಮತ್ ಜಾತ್ರೆ ಸಲುವಾಗಿ ಬಂದಾರ ನೋಡ್ರಿ. ಬರ್ರಿ ಇವಾಗ ಗುಡಿ ಒಳಗ್ ಹೋಗೋಣ. ಹೋಗ್ಬಿಟ್ಟು ಸ್ವಲ್ಪ ಪೂಜೆ ಎಲ್ಲಾ ಮುಗಿಸ್ಕೊಂಡ್ವಿ ಅಂದ್ರ, ಪೂಜೆ ಮುಗಿಸ್ಕೊಂಡ್ಮೇಲೆ ಇನ್ನು ಆಮೇಲೆ ಆ ಕಡೆ ಈ ಕಡೆ ಏನೇನ್ ಪ್ರೋಗ್ರಾಮ್ ಐತಲ್ಲ ನಾನ್ ನಿಮ್ಗ ತೋರಿಸ್ತೀನಿ. ಜಾಸ್ತಿ ಜನ ಏನ್ ಬಂದಿಲ್ಲ ನೋಡ್ರಿ ಪೂಜೆ ಅನ್ಕೊಂಡು ನಾನು ನನ್ ಮಗ ಬಂದಿದ್ವಿ. ಬಟ್ ನಮ್ಮ ಮಮ್ಮಿಯವ್ರ ಮನೆ ಕಡೆಯಿಂದ ಏನೈತ್ ನೋಡ್ರಿ, ಅವ್ವ ಮತ್ ತಮ್ಮನ್ ಮಗಳನ್ನ ಕರ್ಕೊಂಡ್ ಬಂದಿದ್ಲಿ, ಯಾಕಂದ್ರ ಅವ್ರದ್ದು ಪೂಜೆ ಮುಗ್ಸಿದ್ರ ಆಯ್ತ್ ಅಂತೇಳಿ. ಬರ್ರಿ ಇವಾಗ ಒಳಗ್ ಹೋಗೋಣ. ಮಠ ನೋಡ್ರಿ ಇಲ್ಲೇ ನಿಮಗ್ ಕಾಣಿಸ್ತೈತಲ್ಲ, ಒಳಗ ಸೀದಾ ಹೋಗಿ ಮೊದಲ ಏನೈತ್ ನೋಡ್ರಿ ದೇವ್ರಿಗೆ ಒಂದ್ ನಮಸ್ಕಾರ ಮಾಡ್ಕೊಂಡು, ಆಮೇಲೆ ಏನೈತಲ್ರಿ ಆ ಕಡೆ ಸೈಡ್ ಏನೇನೈತಂತ ತೋರಿಸ್ತೀನಿ. ಪೂಜೆ ಮಾಡೋ ಹೊತ್ನ್ಯಾಗ ಈ ರೀತಿ ಒಂದ್ ಸ್ವಲ್ಪ ಖಾಲಿ ಇತ್ತಂದ್ರ ಅದೇನೋ ಒಂಥರ ಮನ್ಸಿಗೆ ಬಾಳ ಸಮಾಧಾನ ಆಗತ್ತ. ಗದ್ದಲ್ದಾಗ ನೋಡ್ತಿರ್ಬೋದು ನೀವು, ಗದ್ದಲ್ದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲಾ ನುಗ್ಸಾಡ್ಕೊಂಡು ಏನೋ ನೀಟಾಗಿ ಏನೋ ದೇವ್ರಿಗೆ ನಮಸ್ಕಾರ ಮಾಡಾಕು ಬಿಡಂಗಿಲ್ಲ. ಬಟ್ ಹಂಗಂತ ಜಾತ್ರೆ ಇದ್ದಿದ್ ಮತ್ ಗದ್ಲ ಇದ್ದೇ ಇರುತ್ ನೋಡ್ರಿ, ಅದು ಗದ್ಲ ಇರಂಗೆ ಇರಲ್ಲ ಅಂತ ಏನ್ ಹೇಳಕ್ ಆಗಲ್ಲ. ಬಟ್ ಈ ರೀತಿ ಏನೈತೆ ಖಾಲಿ ಪ್ಲೇಸ್ ಇತ್ತ ನಮಗೂ ಒಂಥರ ಮನ್ಸಿಗೆ ಸಮಾಧಾನ ಆಗತ್ತ. ಇಲ್ಲಿ ನೋಡ್ರಿ ದೇವ್ರ ದರ್ಶನ ಏನೈತ್ ನೋಡ್ರಿ, ಇಲ್ಲಿಂದ ನೀವು ಮಾಡ್ಕೋರಿ. ಯಾಕಂದ್ರ ಅಲ್ಲಿಂದ ಪೂರ್ತಿ ಒಳಗಡೆ ಏನ್ ಬಿಡಂಗಿಲ್ಲ. ಸೊ ಅಲ್ಲಿ ಒಂದ್ ಟೇಬಲ್ ಹಾಕ್ಯಾರ ಅವ್ರು, ಹಂಗಾಗಿ ನಾನ್ ಅಲ್ಲಿಂದ ಸ್ವಲ್ಪ ಜೂಮ್ ಹಾಕಿ ತೋರ್ಸಾತೀನಿ ನಿಮಗ. ಈ ಜಾತ್ರೆ ಒಳಗ ಏನೈತ್ ನೋಡ್ರಿ, ಎಲ್ಲಾ ಲಿಂಗೇಶ್ವರದ ಇವರೇ ದೇವ್ರು, ಇಲ್ಲಿಂದನೇ ನಿಂತ್ಲ ನಿಮಗೂ ಆಶೀರ್ವಾದ ಮಾಡ್ಲಿ.
ದಯಮಾಡಿ ಎಲ್ಲಾ ಭಕ್ತಾದಿಗಳು ಶ್ರೀ ಮಠಕ್ಕೆ ಆಗಮಿಸಬೇಕು. ಇವತ್ತು ಅಜ್ಜನ ಜಾತ್ರೆಯ ಶ್ರೀ ಸುಕ್ಷೇತ್ರ ಜರಿ ಮಠದಲ್ಲಿ ಅಂತಿಮ ದಿನವಾಗಿದೆ. ಆದ ಕಾರಣ ದಯಮಾಡಿ ಎಲ್ಲಾ ಭಕ್ತಾದಿಗಳು ಶ್ರೀ ಮಠಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯಮಾಡಿ ಸಕಲ ಭಕ್ತಾದಿಗಳು, ಪರಸ್ಥಳದಿಂದ ಬಂದಂತಹ ಭಕ್ತಾದಿಗಳು, ತಾಯಂದಿರು, ಅಕ್ಕ ತಂಗಿಯಂದಿರು, ಶರಣರು, ಶರಣೀಯರು ದಯಮಾಡಿ ಶ್ರೀ ಮಠಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಸಂಗೀತ ಸೇವೆಯನ್ನ ಉಣಬಡಿಸಲು ಬಂದಿರುವ ಅಪ್ಪಾಜಿ ಸಂಗೀತ ಬಳಗದವರು.
ಪೂಜಾ ಮುಗೀತ್ ನೋಡ್ರಿ. ಪೂಜಾ ಮುಗಿಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ ಕುತ್ಕೊಂಡಿದ್ದೀವಿ. ಆಕ್ಚುಲಿ ನಮ್ ತಮ್ಮ ಇನ್ನ ಬಂದಿದ್ದಿಲ್ಲ, ಸೊ ಇವಾಗ ಬಂದ, ಹಂಗಾಗಿ ಅವನು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡ್ ಬರ್ಲಿ ಅಂತೇಳಿ. ದೇವಸ್ಥಾನ ಅಂದ್ರನ ಅದೊಂಥರ ಆಕ್ಚುಲಿ ನಾನು ಯಾವಾಗೂ ಹೇಳ್ತೀನಿ ನೋಡ್ರಿ, ಒಂಥರ ಮ್ಯಾಜಿಕ್ ಅಂತೇಳಿ. ಯಾಕಂದ್ರ ಅಲ್ಲಿ ಅಷ್ಟು ತಂಪಿರುತ್ತೆ, ಎಷ್ಟೊತ್ ಕುಂತ್ರು ಬ್ಯಾಸರ ಆಗಲ್ಲ. ಬೆಳಗ್ಗೆ ಬೆಳಗ್ಗೆ ಬಂದೀವಿ ಅಂತಂದ್ರುನು ಆ ತಂಪು ಏನಿರುತ್ತೆ ನೋಡ್ರಿ, ತಂಪು ಗಾಳಿ ದೇವಸ್ಥಾನದ ಬಿಟ್ಟು ಎಲ್ಲಿಯೂ ಸಿಗಂಗಿಲ್ಲ. ಅಲ್ಲಿಂದ ನೋಡ್ರಿ ಅವ್ರು ಪೂಜಾ ಮಾಡಿ ಎಲ್ಲ ನಮಸ್ಕಾರ ಮಾಡ್ಕೊಂಡ್ ಬಂದ್ರು. ಬರ್ತಿದ್ದಂಗನ ಇಲ್ಲಿ ಏನೈತ್ ನೋಡ್ರಿ, ಆಲ್ಮೋಸ್ಟ್ ಏನೈತ್ಲ ಅಜ್ಜಾರ್ ಇಲ್ಲಿ ಬಂದ್ ಕುಂತಾರ. ಕುತ್ಕೊಂಡಾಗ ಅವ್ರದ್ ಏನೈತ್ ನೋಡ್ರಿ, ಒಂದ್ ದರ್ಶನ ಕೊಡಾಕಂದ್ರ ಆಶೀರ್ವಾದ ಮಾಡ್ತಾರ ಅಂತೇಳಿ ಅಲ್ಲಿ ಕುತ್ಕೊಂಡಿದ್ರ. ಅಲ್ಲಿ ಲೈನ್ ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಅಂದ್ರ ಸಿಕ್ಕಾಪಟ್ಟೆ ಗದ್ಲಿತ್ತು. ಆ ಗದ್ದಲದೊಳಗ್ ಹೋಗಿ ನಿಂತ್ಕೊಳಕ್ ಆಗಲ್ಲ ನಮ್ಗ ಅಂತೇಳಿ ನಾವ್ ದೂರಿಂದ ಕುತ್ಕೊಂಡ್ ನೋಡಾತಿದ್ದೀವಿ. ಬಟ್ ಈ ಪೂರ್ತಿ ಗದ್ಲ ಎಲ್ಲಾ ಮುಗಿದ್ ಮೇಲೆ ಏನೈತ್ ನೋಡ್ರಿ, ನಾವು ಹೋಗಿ ಏನೈತಲ್ಲ ಆಶೀರ್ವಾದ ತಗೊಂಡು ಬರ್ತೀವಿ. ನೋಡ್ರಿ ಈಗ ಆಲ್ಮೋಸ್ಟ್ ಲೈನ್ ಖಾಲಿ ಆಯ್ತು. ಸೊ ಹಂಗಾಗಿ ನಾವು ಬಂದ್ವಿ. ಯಾಕಂದ್ರ ಆ ಗದ್ದಲದಾಗ ಒದ್ದಾಡ್ಕೊಂತ ಸ್ವಲ್ಪ ಏನೈತ್ ನೋಡ್ರಿ, ಎಲ್ಲಾ ಗದ್ದಲ ಅಂದ್ರುನು ಹಂಗೆ ಯಾವ ಪ್ರೋಗ್ರಾಮ್ ಆದ್ರೂನು ಒಂದ್ 5 ನಿಮಿಷ ಸಮಾಧಾನ ನಿಂತೀವಿ ಅಂದ್ರ ಆಮೇಲೆ ಎಲ್ಲಾ ಖಾಲಿ ಆಗುತ್ತ. ಸೊ ಹಂಗಾಗಿ ನಾವು ಏನೈತ್ ನೋಡ್ರಿ ಇವಾಗ ಫ್ರೀ ಆದ್ವಿ ಅಂತೇಳಿ ಸ್ವಲ್ಪ ಏನೈತ್ಲ ಆಶೀರ್ವಾದ ತಗೊಂಡ್ವಿ.
ಪೂಜೆ ಮಾಡೋಣ ಬಾ ಗುರು, ಪಾದ ಪೂಜೆ ಮಾಡೋಣ ಬಾ.
ಅಲ್ಲಿಂದ ಆಶೀರ್ವಾದ ತಗೊಂಡು ಈ ಕಡೆ ಏನ್ ಬಂದ್ವಿ ನೋಡ್ರಿ, ಇಲ್ಲಿ ನಿಮ್ಗೆ ಏನ್ ಕಾಣಿಸುತ್ತಲ್ಲ, ಇಲ್ಲಿ ಅವ್ರದ್ದು ತುಲಾಭಾರ ಇಟ್ಕೊಂಡಾರ. ಬಟ್ ಅವ್ರ ಏನೈತ್ ನೋಡ್ರಿ ಇನ್ನೂ ರೆಡಿ ಮಾಡಾತ್ತಾರ. ಯಾಕಂದ್ರ ಇನ್ನೂ ಅಲ್ಲಿ ಆಶೀರ್ವಾದ ಮಾಡಾತಿದ್ ನೀವು ನೋಡಿದ್ರಿ. ಅದಾದ್ಮೇಲೆ ಇಲ್ಲಿ ತುಲಾಭಾರ ಕಾರ್ಯಕ್ರಮ ಐತಿ, ಬಟ್ ಇನ್ನೂ ಲೇಟ್ ಆಗತ್ತ ಅನ್ಸುತ್ತ. ಅಲ್ಲಿವರೆಗೂ ನಾ ನಿಮ್ಮನ್ನ ಏನೈತ್ ನೋಡ್ರಿ ಇಲ್ಲಿ ದಾಸೋಹದ ಮಹಾಮನಿ ಅಂತಾರಲ್ಲ, ಅಲ್ಲಿ ಕರ್ಕೊಂಡ್ ಬರ್ತೀನಿ. ಎಲ್ಲಾ ಅಡಿಗೆ ಪ್ರೋಗ್ರಾಮ್ ಎಲ್ಲಾ ಇಲ್ಲೇ ಮಾಡ್ತಾರ. ಬರ್ರಿ ಇವಾಗ ಒಂದ್ಸರಿ ನೋಡ್ಕೊಂಡ್ ಬರೋನು.
ಅನ್ನಪೂರ್ಣೇಶ್ವರಿಯ ಸ್ವತಃ ಅನ್ನದಮೃತ ಕರಿ.
ನೋಡಿದ್ರಲ್ಲ ಇಲ್ಲಿ ಏನೈತ್ ನೋಡ್ರಿ ಅಡಿಗೆ ಪ್ರೊಸೆಸ್ ಮಾಡ್ತಾರ. ಬಟ್ ಮಧ್ಯಾಹ್ನ ಆಗಿರೋದ್ರಿಂದ ಫುಲ್ ಖಾಲಿ ಐತಿ. ಸೊ ಒಂಚೂರ್ ಏನೈತ್ ನೋಡ್ರಿ ಆಲ್ಮೋಸ್ಟ್ ಪೂಜಾನು ಮುಗೀತು, ಊಟ ಮಾಡ್ಕೊಂಡ್ ಬರೋಣ ಬರ್ರಿ. ಇವಾಗ ಊಟ ಮಾಡುವಾಗ ಏನೈತಲ್ಲ ನಿಮಗ ಅಲ್ಲಿ ತೋರಿಸ್ತೀನಿ ನಾನು. ಯಾಕಂದ್ರ ಫುಲ್ ಅಂದ್ರ ಫುಲ್ ಗದ್ದಲ ಇರುತ್ತ. ಇಲ್ಲಿ ನೋಡ್ರಿ ಏನೈತಲ್ಲ ಬೋರ್ಡ್ ಐತಿ. ಆಕ್ಚುಲಿ ಊಟ ಮಾಡೋಕ್ಕಿಂತ ಗೇಟಿಗೆ ಏನೈತ್ ನೋಡ್ರಿ ಇದು ಬೋರ್ಡ್. ಸೊ ಇಲ್ಲಿಂದ ಲೈನ್ ಹಚ್ಕೊಂಡ್ ಹೋಗ್ಬೇಕು. ಇದು ಬಂದು ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ್ರ ಖಾಲಿ ಖಾಲಿನೇ ಅನ್ಬೋದು. ನಿಮಗೆ ಏನ್ ಈ ಗದ್ದಲ ಕಾಣತ್ತೆ, ಇದು ಯಾವ್ದು ಗದ್ದಲ ಏನು ಲೆಕ್ಕಕ್ಕಿರಲ್ಲ. ಯಾಕಂದ್ರ ನಾ ನಿಮಗ ಸಾಯಂಕಾಲ ತೇರಿಗ್ ಬರ್ತೀವಿ ನೋಡ್ರಿ. ತೇರ್ ಮುಗಿದ್ಮೇಲೆ ಏನ ರಾತ್ರಿ ಊಟ ಮಾಡುವಾಗ ನಿಮಗ ತೋರಿಸ್ತೀನಿ ಅಂತ ಅದು ಗದ್ದಲ ಎಷ್ಟ್ ಇರುತ್ತೆ ಅಂತ ಹೇಳಿ. ಫುಲ್ ಆಕ್ಚುಲಿ ನಾವು ಪ್ರತಿ ವರ್ಷ ಏನೈತ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಏನ್ ಬರಲ್ಲ, ಯಾಕಂದ್ರ ತೇರಿನ ಟೈಮಿಗೆ ಬಂದಾಗನ ಎಲ್ಲಾನು ಪೂಜಾನು ಮುಗಿಸ್ಕೊಂಡ್ ಹೋಗ್ತಿದ್ವಿ. ಬಟ್ ಈ ವರ್ಷ ಯಾಕೋ ನೋಡ್ರಿ ಬೆಳಗ್ಗೆ ಬರ್ಬೇಕನ್ನಿಸ್ತು. ಯಾಕಂದ್ರ ನಿಮ್ಗೂ ಒಂಚೂರು ಎಲ್ಲ ಪೂರ್ತಿ ಡೀಟೇಲ್ಸ್ ಜಾತ್ರೆ ತೋರಿಸ್ಬೇಕಂತ ಹೇಳಿ. ಹಂಗಾಗಿ ಬೆಳಗ್ಗೆ ಬಂದಾಗ ಫುಲ್ ಖಾಲಿ ಇತ್ತು. ಬಟ್ ಸಾಯಂಕಾಲ ಅಂದ್ರೆ ಫುಲ್ ಗದ್ದಲ ಇರುತ್ತೆ. ಬರೀ ಹಂಗೆ ಊಟ ಮಾಡ್ಕೊಂಡು ಹೋಗೋಣ. ಆಕ್ಚುಲಿ ಲೈನ್ ಇಲ್ಲ, ಬಟ್ ರಾತ್ರಿ ಮಾತ್ರ ಒಂದೊಂದ್ ತಾಸ್ ಲೈನಿಗೆ ನಿಂತಿರ್ತೀವಿ. ಯಾಕಂದ್ರ ಪ್ರಸಾದ ನೋಡ್ರಿ ದೇವ್ರದ್ದು, ಹಂಗಾಗಿ ಇರ್ಲಿ ಅಂತ ಒಂದೊಂದ್ ತಾಸ್ ತನ ನಿಂತು ನಿಂತು ಕಾದ್ ಊಟ ಮಾಡಿ ಹೋಗಿರ್ತೀವಿ. ಬಟ್ ಇವಾಗ ಏನೈತಿಲ್ಲ, ಕಾಯೋದೇನು ಪ್ರಾಬ್ಲಮ್ ಇಲ್ಲ. ಹಂಗಾಗಿ ಊಟ ಮಾಡ್ಕೊಂಡು ಮತ್ತೇನೈತಲ್ರಿ ಉಳ್ದಿದ್ ಜಾತ್ರೆ ತೋರಿಸ್ತೀನಿ. ಇವಾಗ ಊಟ ಮಾಡೋಣ. ಊಟ ನೀವು ನೋಡಾತ್ರಿ ಇಲ್ಲಿ ಆಕ್ಚುಲಿ ಸಿರಾ ಐತಿ, ಬಟ್ ಸಿರಾ ಹಾಕಿಸ್ಕೊಂಡು ಹೊಂಟಿವಿ. ಬಟ್ ಇಲ್ಲಿ ಏನೈತಿ ನೋಡ್ರಿ, ಇಷ್ಟೊಂದ್ ದೊಡ್ಡ ಪ್ಲೇಸ್ ಐತಿ, ಎಲ್ಲಾದ್ರೂ ಕುಂತು ಊಟ ಮಾಡ್ಬೋದು. ಸೊ ಇವಾಗ ಊಟ ಮಾಡ್ತೀವಿ. ಊಟ ಮಾಡಿ ಇನ್ನೇನಿದ್ರು ಮನಿಗ್ ಹೋಗ್ಬಿಟ್ಟು, ಯಾಕಂದ್ರ ಸಂಜಿಗ್ ಬರೋಣ್ರಿ, ತೇರಿನ ಟೈಮಿಗೆ ಲೇಟ್ ಆಗತ್ತೆ, ಯಾಕಂದ್ರ ನಾವ್ ಒಂಚೂರ್ ರೆಡಿ ಆಗಿ ಬರ್ತೀವಿ ಅಂತೇಳಿ. ಬಟ್ ಹಿಂದಿನವ್ರು ಹೇಳ್ದಾಗ ಹೇಳಿದ್ ನೋಡ್ರಿ, ನನ್ಗ್ ಬಾಳ ಖುಷಿ ಆಗ ಇನ್ನೊಂದ್ ವಿಷಯ ಹೇಳ್ತೀನಂತ. ಬಟ್ ಇದೇ ಏನೈತ್ ನೋಡ್ರಿ, ನಾಟಕ ಐತಿ. ತೇರ್ ಮುಗಿದ್ಮೇಲೆ ರಾತ್ರಿ ನಾಟಕ ಇರುತ್ತೆ. ನಾಟಕ ಹೆಸರು ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಅನ್ಕೋತೀನಿ. ಸೊ ಇವಾಗ ಏನೈತ್ ನೋಡ್ರಿ, ಬಿಸಿಲು ಆಗೈತ್, ಮಧ್ಯಾಹ್ನ ಊಟನೂ ಆಯ್ತು. ಸೊ ಮನಿಗ್ ಹೋಗಿ ರೆಸ್ಟ್ ಮಾಡಿ ಸಾಯಂಕಾಲ ಏನೈತ್ ನೋಡ್ರಿ, ಸಂಜೆ ಹೊತ್ತಿಗೆ ತೇರಿಗೆ ರೆಡಿ ಆಗಿ ಬರ್ತೀನಿ. ಸೊ ಅಲ್ಲಿ ವಿಡಿಯೋ.